News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಹಾಸನ ಯಾವಾಗಲೂ ಅಷ್ಟೇ, ರಾಜಕಾರಣ ಅಂದರೆ ಒಂದು ಜಿದ್ದಾಜಿದ್ದಿಯ ಕಣ ಅಂತ ಹೇಳ್ಬೋದು ಹಾಸನದಲ್ಲಿ. ಈ ಬಾರಿ ಏನಾಗುತ್ತೆ, ಯಾಕೆಂದರೆ ಈ ಬಾರಿ ಒಂದು ಕಡೆ ಕುಮಾರಸ್ವಾಮಿ ಅವರು ಕಾಂಪ್ರಮೈಸ್ ಆಗಿ BJP ಜೊತೆ ಏನಾದರೂ ಮಾಡಿ ಒಂದು 2 ಸೀಟ್ ಗೆಲ್ಲಬೇಕು ಅನ್ನೋ ಒಂದು ಉದ್ದೇಶದಿಂದ ಕಾಂಗ್ರೆಸ್ಸನ್ನು ಸೋಲಿಸಬೇಕು, ಇದೆಲ್ಲವೂ ಕೂಡ ಕುಮಾರಸ್ವಾಮಿ ಅವರು ಇದರಿಂದ ಮೇಲ್ ಕೇಳ್ತಕ್ಕಂಥದ್ದು ಒಂದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಯಾಕೆಂದರೆ ಇದೇ ಹಿಂದೆ ಕಾಂಗ್ರೆಸ್ ಮತ್ತು JDS ಒಂದಾದಾಗ BJPಯನ್ನು ಸೋಲಿಸಬೇಕು, ಆ ಕಾರಣಕ್ಕೋಸ್ಕರ ನಾನು ಕಾಂಗ್ರೆಸ್ ಜೊತೆ ಇದ್ದೀನಿ ಅಂತ ಹೇಳಿದರು. ಈಗ ಅದನ್ನೇ ಉಲ್ಟಾ ಹೇಳ್ತಾರೆ ಅಷ್ಟೇ. ಆ ಕಾರಣಕ್ಕೆ ಏನೇ ಆದರೂ ಕೂಡ ಇವತ್ತು ಕುಮಾರಸ್ವಾಮಿ ಅವರು ಹಾಸನಕ್ಕೆ ಹೋಗ್ತಾರೆ. ಹಾಸನದಲ್ಲಿ ಏನು ಮಾಧ್ಯಮದ ಜೊತೆ ಮಾತನಾಡ್ತಾ ಪ್ರೀತಮ್ ಗೌಡರಿಗೆ ಅಸಮಾಧಾನ ಇದೆ, ಅದನ್ನು ಯಾವ ರೀತಿಯಲ್ಲಿ ಕ್ಲಿಯರ್ ಮಾಡ್ಕೊಳ್ತೀರಾ ಅಂತ ಕೇಳೋ ಪ್ರಶ್ನೆಗೆ ಅವ್ರು ಹೇಳ್ತಾರೆ, ಪ್ರೀತಮ್ ಗೌಡ್ರಿಗೆ ಏನು ಬೇರೆಯವರ, ನನ್ನ ತಮ್ಮ, ನನ್ನ ತಮ್ಮಿದ್ದಂಗೆ ಹೋಗಿ ನಾನು ಕೂತು ಮಾತಾಡ್ಕೊಂಡು ಬಗೆಹರಿಸ್ತೀವಿ ಬಿಡಿ, ಅದೇನು ದೊಡ್ಡ ವಿಚಾರ ಅಲ್ಲ, ಬೇಕಾದ್ರೆ ಅವರೇನಿಲ್ಲದಾರೆ ನಿಂತ್ಕೊಳ್ಳಿ, ಅದಿನ್ನು ಹೆಂಗ್ ಬ್ಲಡ್ಡು ಸ್ವಲ್ಪ ಜೋರಾಗಿ ಮಾತಾಡ್ತಾರೆ ಅಷ್ಟೇ, ಯಾರೇನು ಹೇಳ್ಕೊಡ್ತಾರೆ ಅಂತ ಮಾತಾಡ್ತಾನೆ. ಈ ಥರದಲ್ಲಿ ಕುಮಾರಸ್ವಾಮಿ ಅವರು ಮಾತನಾಡ್ತಾರೆ. ಆದರೆ ಅದಕ್ಕೆ ಪ್ರತಿಕ್ರಿಯಿಸಿದಂಥ ಪ್ರೀತಮ್ ಗೌಡರು ಅಷ್ಟೇ ಶಾರ್ಪಾಗಿ ಪ್ರತಿಕ್ರಿಯಿಸ್ತಾರೆ. ಜೊತೆಗೆ ನಾನು ಕ್ಯಾಂಡಿಡೇಟ್ ಆಗಬೇಕು ಅಂತ ಅಂದರೆ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಜೊತೆ ಮಾತನಾಡ್ತೇನೆ, ನಮ್ಮ ಹೈಕಮಾಂಡ್ ಇದ್ದಾರೆ, ನಾನು ಯಾಕೆ ಹೋಗಿ JDS ಜೊತೆ ಮಾತಾಡಲಿ, ನನಗೆ ಟಿಕೆಟ್ ಕೊಡ್ತಕ್ಕಂಥವ್ರು BJP ಅವರು, JDS ಅವರಲ್ಲ, ಅವ್ರಿಗೂ ಅವ್ರು ಯಾಕೆ ನಾನು ಯಾಕೆ ಅವ್ರ ಮನೆಗೆ ಹೋಗಲಿ, ಅವ್ರ ಜೊತೆ ಹೋಗಿ ಕೂತ್ ಮಾತಾಡಲಿ, ಅವ್ರ ಜೊತೆ ಕೂತ್ ಮಾಡೋಂಥ ಪ್ರಶ್ನೆ ಏನು ಬರುತ್ತೆ ನನಗೆ ಅಂತ ವ್ಯಂಗ್ಯವಾಗಿ ಮಾತನಾಡ್ತಾರೆ. ಜೊತೆಗೆ ಆಗ 2023ರಲ್ಲಿ ಕುಮಾರಸ್ವಾಮಿ ಅವರು ಮಾತನಾಡಿದ್ರಲ್ಲ, ಯಾವನೋ ಒಬ್ಬ ಇಲ್ಲಿದ್ದಾನೆ ಪ್ರೀತಮ್ ಗೌಡ ಅಂತ, ಅದನ್ನೆಲ್ಲ ನೆನಪು ಮಾಡ್ಕೋತಾರೆ ಒಂದ್ಸರಿ. ಸೋಲ್ಸಿ ಅಂತ ಹೇಳಿದ್ರೆ ನನಗೆ 78,000 ಓಟನ್ನ ಕೊಟ್ಟರು, ಸೋಲ್ಸಿ ಅಂತ ಹೇಳಿದವ್ರಿಗೆ. ಕುಮಾರಸ್ವಾಮಿ ಗೆಲ್ಸಿ ಅಂದವ್ರಿಗೆ 84,000 ಓಟನ್ನು ಕೊಟ್ಟರು. ಆದರೆ ಈಗ 84ರಲ್ಲಿ 40,000 ಓಟು ಎಲ್ಲವೇ ಅಂತ ಹುಡುಕೇಳಿ, ಯಾವ್ಯಾವ ಬೂತಲ್ಲಿ ಏನಾಗಿದೆ ಅಂತ ಹೋಗಿ ಹುಡುಕೇಳಿ ಅವರು ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಪ್ರೀತಮ್ ಗೌಡ್ರು ಮೆಚ್ಚಂಥದ್ದೇ. ಏಕೆಂತಂದ್ರೆ ನೋಡಿ, ಇದು ಖರ್ಗೆಯನ್ನು ಬಿಟ್ಟರೆ ಈ ರೀತಿ ಮಾತನಾಡಿದ್ದು ನಾನು ಕೇಳಿದ್ದು ಪ್ರೀತಮ್ ಗೌಡ್ರನ್ನೇ. ಖರ್ಗೆ ಅವ್ರು ಹೇಳ್ತಾರೆ ಒಮ್ಮೆ, ನೋಡ್ರಿ ನೀವು ಮುಖ್ಯಮಂತ್ರಿ ಆಗಬೇಕು ಅಂದರೆ ದೇವೇಗೌಡರ ಮನೆಗೆ ಹೋಗಿ ಮಾತನಾಡಿ ನೀವು ಮುಖ್ಯಮಂತ್ರಿ ಆಗ್ತೀರಾ ಅಂತ. ಅಷ್ಟೊತ್ತಿಗೆ ಖರ್ಗೆ ಆಗ್ಲೇ 4-5 5 ಸರಿ 6 ಸರಿನ ಗೆದ್ದಿರ್ತಾರೆ, ಸತತವಾಗಿ 5-6 ಸರಿ ಗೆದ್ದಿರ್ತಾರೆ. ಆಗ ಆ ಸಂದರ್ಭದಲ್ಲಿ ಅವ್ರ ಜೊತೆಲಿದ್ದವ್ರು ಹೇಳಿದಾಗ ಅವ್ರೊಂದು ಮಾತಾಡ್ತಾರೆ, ಏನಂದರೆ ನಾನು ಕಾಂಗ್ರೆಸ್ ಕ್ಯಾಂಡಿಡೇಟ್, ನಾನು ಕಾಂಗ್ರೆಸ್ ಶಾಸಕ, ನನಗೆ ಮುಖ್ಯಮಂತ್ರಿ ಮಾಡಬೇಕಾಗಿರೋದು ಕಾಂಗ್ರೆಸ್ ಹೊರತು JDS ಅಲ್ಲ. ಕಾಂಗ್ರೆಸ್ ಮುಖ್ಯಮಂತ್ರಿ ಮಾಡಬೇಕು, ನಾನು ಕಾಂಗ್ರೆಸ್ನವ್ರ ಮನೆಗೆ ಹೋಗಿ ಮಾತಾಡಬೇಕು, ನಾನು ಯಾಕೆ ಹೋಗಿ JDS ಮನೇಲಿ ಮಾತಾಡಲಿ, ಇನ್ ಕೇಸ್ ನಾನು ಮುಖ್ಯಮಂತ್ರಿ ಮಾಡಲಿಲ್ಲ ಅಂದ್ರೂ ಕೂಡ ನಾನು JDS ಮನೆಗೆ ಹೋಗಿ ಮಾತನಾಡಲ್ಲ ಅಂತ ಅವ್ರನ್ನ ಹೊರತುಪಡಿಸಿದ್ರೆ ಇಂಥ ಒಂದು ಮಾತನ್ನು ಹೇಳಿದವರು ಅದು ಹಾಸನದ ಪ್ರೀತಮ್ ಗೌಡರು. ಪಕ್ಷದ ಬಗ್ಗೆ ಅವ್ರಿಗಿರ್ತಕ್ಕಂಥ ನಿಷ್ಠೆಯನ್ನು ತೋರಿಸುತ್ತೆ, ಪಕ್ಷದ ಬಗ್ಗೆ ಅವ್ರಿಗಿರ್ತಕ್ಕಂಥ ಆನೆಸ್ಟಿಯನ್ನು ತೋರಿಸುತ್ತೆ. ಯಾಕೆಂದರೆ ಹಾಸನದಲ್ಲಿ ಇವತ್ತು ನಿಜವಾಗ್ಲೂ ನಾನು ಮೊದಲಿಂದಲೂ ಹೇಳ್ತಾ ಇದ್ದೇನೆ, ಪ್ರೀತಮ್ ಗೌಡರ ಪರವಾಗಿರ್ತಕ್ಕಂಥ ವೋಟರ್ಸ್ ಯಾರು ಇದ್ದರೆ ಅವರೆಲ್ಲರೂ ಕೂಡ ಅಪ್ಪಟ ದೇವೇಗೌಡರ ಫ್ಯಾಮಿಲಿಯನ್ನು ವಿರೋಧಿಸ್ತಕ್ಕಂಥವ್ರು, JDS ಅನ್ನು ವಿರೋಧಿಸ್ತಕ್ಕಂಥವ್ರು, ರೇವಣ್ಣನ ದುರಾಡಳಿತವನ್ನು ವಿರೋಧಿಸ್ತಕ್ಕಂಥವ್ರು.
ಜೊತೆಗೆ ತಾಳಿ ಭಾಗ್ಯವನ್ನು ವಿರೋಧಿಸ್ತಕ್ಕಂಥವ್ರು ಅವರೆಲ್ಲರೂ ಕೂಡ ಪ್ರೀತಮ್ ಗೌಡ್ರ ಜೊತೆ ಇದ್ದಾರೆ ಇವತ್ತು. ಯಾಕೆಂದ್ರೆ ಅವರೆಲ್ಲರೂ ಮೊದಲು ಜಿ ಪುಟ್ಟಸ್ವಾಮಿಗೌಡರ ಜೊತೆ ಇದ್ರು, ಜಿ ಪುಟ್ಟಸ್ವಾಮಿಗೌಡರ ಜೊತೆ ಇದ್ರು. ಜಿ ಪುಟ್ಟಸ್ವಾಮಿಗೌಡರ ಕಾಲ ನಂತರ ಬಂದಂಥ ಕಾಂಗ್ರೆಸ್ಸಿನ ನಾಯಕರು ಯಾರು ಕೂಡ ಜಿ ಪುಟ್ಟಸ್ವಾಮಿಗೌಡರ ಥರ ಅಥವಾ ಆಗಲಿ ಅಥವಾ ಪ್ರೀತಮ್ ಗೌಡ್ರ ಥರ JDS ಕುಟುಂಬವನ್ನು ವಿರೋಧಿಸ್ತಿಲ್ಲ, ಕುಟುಂಬ ರಾಜಕಾರಣವನ್ನು ವಿರೋಧಿಸ್ತಿಲ್ಲ, JDSನ ವಿರೋಧಿಸ್ತಿಲ್ಲ. ಬೆಳಿಗ್ಗೆ ಕಾರ್ಯಕರ್ತರ ಜೊತೆ ಕೂತ್ಕೊಂಡು JDS ವಿರೋಧಿ ಮಾತುಗಳನ್ನಾಡೋದು, ರಾತ್ರಿ ಹೊತ್ತು ರೇವಣ್ಣನ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಅವ್ರು ಕೂಡ ಕಪ್ಪಗಾಣಿಕೆ ಅಂತ ಮನೆಗೆ ಇಟ್ಕೊಳ್ಳೋದು, ಇದು ಕಾಂಗ್ರೆಸ್ ನಾಯಕರುಗಳು ಮಾಡ್ಕೊಂಡು ಬಂದಿದ್ದು. ಯಾವಾಗ ಪ್ರೀತಮ್ ಗೌಡ್ರು ಬೆಳಕಿಗೆ ಬಂದರು, ಜೊತೆಗೆ JDSನ ಸ್ಪಷ್ಟವಾಗಿ ವಿರೋಧಿಸ್ತಕ್ಕಂಥ ವ್ಯಕ್ತಿ ಅಂತ ಗೊತ್ತಾಯ್ತು, ತಕ್ಷಣ ಯಾರ್ಯಾರು JDS ವಿರೋಧಿಗಳಿದ್ರು ಅವರೆಲ್ಲರೂ ಕೂಡ ಪ್ರೀತಮ್ ಗೌಡ್ರನ್ನ ಫಾಲೋ ಮಾಡಿದ್ರು. ಇವತ್ತು ಪ್ರೀತಮ್ ಗೌಡ್ರು ಅಷ್ಟು 78,000 ಓಟ್ ತಗೊಂಡಿದ್ದಾರೆ ಅಂದರೆ ಅದರಲ್ಲಿ ಕಡಿಮೆ ಅಂದರೆ 50,000ರಿಂದ 60,000 ವೋಟರ್ಸ್ ದೇವೇಗೌಡರು ಫ್ಯಾಮಿಲಿಯನ್ನು ವಿರೋಧಿಸ್ತಕ್ಕಂಥವ್ರು, ಹಾಸನದಲ್ಲಿ JDS ಅನ್ನು ವಿರೋಧಿಸ್ತಕ್ಕಂಥವ್ರು, ರೇವಣ್ಣನ ದುರಾಡಳಿತವನ್ನು ವಿರೋಧಿಸ್ತಕ್ಕಂಥವ್ರು, ಅವರೆಲ್ಲರೂ ಕೂಡ ಸೇರಿ ಪ್ರೀತಮ್ ಗೌಡ್ರನ್ನ ಫಾಲೋ ಮಾಡಿದ್ರು. ಆ ಕಾರಣಕ್ಕೆ ಇವತ್ತು ಕೂಡ ಸೋತರು ಕೂಡ ಪ್ರೀತಮ್ ಗೌಡ್ರ ಒಬ್ಬ ಗಟ್ಟಿ ನಾಯಕ. ಇವತ್ತು ಮರುಚುನಾವಣೆ ಏನಾದ್ರು ಇನ್ ಕೇಸ್ ಮರುಚುನಾವಣೆ ನಡೆದ್ರೆ ನಿಜವಾಗಲೂ ಪ್ರೀತಮ್ ಗೌಡ್ರು ಗೆಲ್ತಾರೆ. ಅಲ್ಲಿ ಮರುಚುನಾವಣೆ ನಡೆದ್ರೆ, ಒಂದು ವೇಳೆ ಮರುಚುನಾವಣೆ ಏನಾದ್ರು ಆದ್ರೆ ಅದೇ JDS ಶಾಸಕರು ಸೋಲ್ತಾರೆ. ಕಾರಣ ಏನಂದ್ರೆ ಕಳೆದ ಬಾರಿ ಚುನಾವಣೆಯನ್ನ ಅನೈತಿಕವಾಗಿ ಗೆದ್ದಿರ್ತಕ್ಕಂಥ JDS, ಅದು ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಚಾರ. JDS ಕಳೆದ ಬಾರಿ ಚುನಾವಣೆಯನ್ನು ಅನೈತಿಕವಾಗಿ ಗೆದ್ದಿದೆ, ನೈತಿಕವಾಗಿ ಅಲ್ಲ. ಅನೈತಿಕವಾಗಿ 35,000ರಿಂದ 40,000 ಕಾಂಗ್ರೆಸ್ ವೋಟರ್ಸ್ ಇರ್ತಕ್ಕಂಥದ್ದು. ಆ ಕಾಂಗ್ರೆಸ್ ವೋಟರ್ಸ್ ಅಲ್ಲಿ ಮಿನಿಮಮ್ ಅಂದ್ರೆ 35,000 ವೋಟರ್ಸ್ JDS vote ಹಾಕಿದ್ರು. ಎರಡು ಕಾರಣಗಳು. ಒಂದು, ಕಾಂಗ್ರೆಸ್ನಲ್ಲಿದ್ದಂಥ ಇಂತ ಹೇಳಿದ್ನಲ್ಲ, ಆಗ್ಲೇ ಹೇಳಿದ್ನಲ್ಲ, ಏನು ಬೆಳಿಗ್ಗೆ ಹೊತ್ತು ಕಾರ್ಯಕರ್ತರ ಜೊತೆ ಕಾಂಗ್ರೆಸ್ ಬಗ್ಗೆ ಮಾತಾಡೋದು, ರಾತ್ರಿ ಹೋಗ್ಬಿಟ್ಟು ಅವ್ರ ಮೇಲೆ ಊಟ ಮಾಡ್ಕೊಂಡು ಕಪ್ಪಗಾಡಿಕೆ ತಗೊಂಡು ಬರೋದು ಅಂತ ರೇವಣ್ಣನ ಮನೆಯಲ್ಲಿ ಅಂಥವ್ರು, ಅಂಥ ಒಬ್ಬ ನಾಯಕರಿಂದಾಗಿ ಕಾಂಗ್ರೆಸ್ಸಿನಲ್ಲಿದ್ದಂಥ ಸುಮಾರು 35,000 ಮತಗಳು JDS ಹೋದ್ವು. ಅದ್ರ ಜೊತೆಗೆ ಇನ್ನೊಂದು ಕಾರಣ ಇದೆ. ಒಂದು ವೇಳೆ ಪ್ರೀತಮ್ ಗೌಡ ನಾವು ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ, ರಂಗಸ್ವಾಮಿ ಅವ್ರಿಗೆ ಓಟ್ ಹಾಕಿದ್ರೆ ಪ್ರೀತಮ್ ಗೌಡ ಗೆದ್ದು ಬಿಡ್ತಾನೆ, ಪ್ರೀತಮ್ ಗೌಡ ಅಥವಾ BJP ಗೆಲ್ಲುತ್ತೆ ಅನ್ನುವ ಕಾರಣದಿಂದಾಗಿ ಇವರು ಎಲ್ಲರೂ ಒಟ್ಟು ಸೇರಿ JDSಗೆ ಓಟ್ ಕೊಟ್ಟರು. ಆ 40,000 ಮತಗಳು JDS ಪರವಾಗಿ ಬಿದ್ದಿದ್ದರಿಂದ JDS ಅಲ್ಲಿ ಗೆಲುವನ್ನು ಸಾಧಿಸ್ತು. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಪ್ರೀತಮ್ ಗೌಡ್ರನ್ನ ಸೋಲಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಆಯ್ತಿರ್ಲಿಲ್ಲ. ಇವತ್ತು ಮತ್ತೆ ಚುನಾವಣೆ ನಡೆದ್ರೆ 100ಕ್ಕೆ 100 ಪ್ರೀತಮ್ ಗೌಡರು ಶಾಸಕರಾಗಿ ಆಯ್ಕೆ ಆಗ್ತಾರೆ. ಹಾಗಾಗಿ ಅವ್ರು ಅಲ್ಲಿ ಗೆದ್ದಿದ್ದೇ ಅನೈತಿಕವಾಗಿ JDS ಗೆದ್ದಿರ್ತಕ್ಕಂಥ ಹಾಸನಲ್ಲಿ. ಯಾವುದೇ ಕಾರಣಕ್ಕೂ ನೈತಿಕವಾಗಿ JDS ಗೆಲ್ಲಿಲ್ಲ, ಗೆಲ್ಲಕ್ಕೆ ಸಾಧ್ಯನೂ ಇಲ್ಲ ನೈತಿಕವಾಗಿ JDS ಅಲ್ಲಿ. ಇದು ಅನೈತಿಕ ರಾಜಕಾರಣದಿಂದಾಗಿ ಪ್ರೀತಮ್ ಗೌಡ್ರನ್ನ ಸೋಲಿಸಿದ್ದು, ಅದು ಪ್ರೀತಮ್ ಗೌಡ್ರಿಗೆ ಗೊತ್ತು. ಅದನ್ನೇ ಇವತ್ತು ಅವ್ರು ಟಾಂಗ್ ಕೊಟ್ಟಿದ್ದು.
ಅವ್ರು ಬಂದು ಕುಮಾರಸ್ವಾಮಿ ಬಂದು 23ರಲ್ಲಿ ಹೇಳಿದರು ಸೋಲ್ಸಿ ಪ್ರೀತಮ್ ಗೌಡನ ಅಂತ, ಆದರೂ ಜನ ನನಗೆ 78,000 ಓಟ್ ಕೊಟ್ಟರು. ಇವ್ರು ಗೆಲ್ಸಿ ಅಂತ ಹೇಳಿದ್ರು, ಆದರೂ ಜನ ಅವ್ರಿಗೆ 84,000 ಓಟ್ ಕೊಟ್ಟರು. ಆ 84,000ದಲ್ಲಿ 44,000 ಎಲ್ಲಿಂದ ಬಂದು ಮತ್ತೆ ವಾಪಸ್ ಎಲ್ಲಿಗೆ ಹೋಗಿದ್ದಾವೆ ಅಂತ ಕೇಳಿ, ಈಗ ಪ್ರೆಸೆಂಟ್ ಹೋದ್ರೆ ಎಲ್ಲೇ ಓಟು ಅಂತ ಹುಡ್ಕ ಕೇಳಿ ಅಂತ ಹೇಳ್ತಾರೆ. ಇದು ಸತ್ಯ, ಇದು ಸತ್ಯ. ಹಾಗಾಗಿ ಇವಾಗ ಅನಿವಾರ್ಯವಾಗಿದೆ ಅವ್ರಿಗೆ. ಒಂದು ವೇಳೆ ಏನಾದ್ರು ಪ್ರೀತಮ್ ಗೌಡರು ಒಪ್ಪಲಿಲ್ಲ ಅಂದರೆ ಪ್ರೀತಮ್ ಗೌಡ್ರನ್ನ ಒಪ್ಪಿಸ್ಕೊಳ್ಳೇಬೇಕು. ಪ್ರೀತಮ್ ಗೌಡರು ತಮ್ಮ ಅಂತಾರೆ, ಅಪ್ಪ ಅಂತಾರೆ, ಅಣ್ಣ ಅನ್ನೋರು ಹಿಡಿಬೇಕಾದ್ರೆ ಇವಾಗ ನನ್ನ ತಮ್ಮಲ್ಲ ನನ್ನ ಅಣ್ಣ ಅನ್ನೋರು ಹಿಡಿತಾರೆ JDS ಅವ್ರ. ಕಾರಣ ಏನಂದ್ರೆ ವಿತೌಟ್ ಪ್ರೀತಮ್ ಗೌಡ ಹಾಸನಲ್ಲಿ JDS ಗೆಲ್ಲಲ್ಲ, ಸಾಧ್ಯನೇ ಇಲ್ಲ ಹಾಸನಲ್ಲಿ JDS ಗೆಲ್ಲಕ್ಕೆ. ಕಾರಣ ಏನಂದ್ರೆ ಪ್ರೀತಮ್ ಗೌಡರ ಬೆಂಬಲ ಸಿಕ್ಕಿದ್ರೆ ಮಾತ್ರ ಗೆಲ್ಲಿಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ. ದೇವೇಗೌಡರು ಹೊರತುಪಡಿಸಿ ಬೇರೆ ಇನ್ಯಾರೇ ಚುನಾವಣೆಯಲ್ಲಿ ನಿಂತರೂ ಕೂಡ ಈ ಬಾರಿ ಹಾಸನದಲ್ಲಿ JDSಗೆ ಸೋಲು ಸ್ಪಷ್ಟ. ಏಕೆಂತಂದ್ರೆ ಹಾಸನಲ್ಲಿ ಗೆದ್ದಿರೋದು ಕೂಡ ಜಸ್ಟ್ ಒಂದು 6,000ದಲ್ಲಿ JDS lead, Holenarasipura 1,500 lead, Channarayapatna 6,000 lead, ಆರಲ್ಲಿ ಇನ್ನೂ ಕಡಿಮೆ ಚನ್ನರಾಯಪಟ್ಟಣದಲ್ಲಿ 3-4 ಸಾವಿರನೇ ಎಷ್ಟೇ ಇರಬೇಕು ಅಲ್ಲಿ ಚನ್ನರಾಯಪಟ್ಟಣ ಲೀಡು. ಇನ್ನು ಕಾಂಗ್ರೆಸ್ಸಲ್ಲಿ ಇದು ಅರಸೀಕೆರೆ ಕಾಂಗ್ರೆಸ್ ಶಾಸಕರು, ಕಡೂರು ಕಾಂಗ್ರೆಸ್ ಶಾಸಕರು, ಬೇಲೂರು BJP ಶಾಸಕರು, ಸಕಲೇಶ್ಪುರ BJP ಶಾಸಕರು. ಇನ್ನು ಇಲ್ಲಿ ಬಂದರೆ ಯಾವುದು ಅರ್ಕಲ್ಗೂಡಿಗೆ ಬಂದರೆ ಎ ಮಂಜು ಯಾವತ್ತು ಎಕಡೆಗೆ ಹೋಗಿ ಎಲ್ಲಿ ಕ್ಯಾನ್ಸಲ್ ಮಾಡ್ತಾರೆ ಯಾವನಿಗೂ ಗೊತ್ತಿಲ್ಲ. ಆ ಥರದವ್ರು ಎ ಮಂಜು. ಎ ಮಂಜುಗೆ ಒಂದು ಸ್ಪಷ್ಟತೆ ಇಲ್ಲ. ಏಕೆಂದರೆ ಅವರು ಮೊದಲು BJPಯಿಂದ ಗೆದ್ದರು, BJPಗೆ ರಾಜೀನಾಮೆಯನ್ನು ಕೊಟ್ಟರು, ಮತ್ತೆ ವಾಪಸ್ ಕಾಂಗ್ರೆಸ್ಗೆ ಹೋಗಿ ಸೇರಿದ್ರು, ಅದಕ್ಕೆ ರಾಜೀನಾಮೆಯನ್ನು ಕೊಟ್ಟರು, ವಾಪಸ್ ಬಂದ್ಬಿಟ್ಟು BJPಯಿಂದ MP candidate ಆದರು, ಮತ್ತೆ ಕಳೆದ ಬಾರಿ ಅದನ್ನು ಬಿಟ್ಟರು, JDSಯಿಂದ ಬಿ ಫಾರ್ಮ್ ಅಂತ MLA candidate ಆದರು. ಜೊತೆಗೆ ಈ ಬಾರಿ ಅರ್ಕಲ್ಗೂಡಲ್ಲಿ ಈಗ ಕುರುಬ ಮತದಾರರು ಹೆಚ್ಚಿದ್ದಾರೆ. ಹಳ್ಳಿ ಮೈಸೂರು ಹೋಬಳಿಯಲ್ಲಿ ಸಂಪೂರ್ಣವಾಗಿ ಕುರುಬ ಮತ ಸಮುದಾಯದ ಮತದಾರರೇ ಹೆಚ್ಚಿದ್ದಾರೆ. ಹೈಂದ ಓಟ್ಗಳೇ ಜಾಸ್ತಿ ಇದ್ದಾವೆ ಅರ್ಕಲ್ಗೂಡಲ್ಲಿ. ಹಾಗಾಗಿ ಅರ್ಕಲ್ಗೂಡಲ್ಲಿ ಯಾವುದೇ ಕಾರಣಕ್ಕೂ ಈ ಸರಿ ಲೀಡ್ ಸಿಗಲ್ಲ ಇವರಿಗೆ, ಅದಂತೂ ಸತ್ಯ. ಇನ್ನು ಸಕಲೇಶ್ಪುರ BJP ಇದ್ದಾರೆ. ಎಲ್ಲಿ ನಿಜವಾಗ್ಲೂ ಪ್ರೀತಮ್ ಗೌಡ ಏನಾದರೂ ಇವ್ರಿಗೆ ಒಪ್ಪಲಿಲ್ಲ ಅಂದರೆ 100ಕ್ಕೆ 100 ಹಾಸನದಲ್ಲಿ JDS ಸೋಲು ಖಚಿತ. ಬರ್ದಿಟ್ಕೋಬೋದು ಇದನ್ನು, 100ಕ್ಕೆ 100 ಸೋಲುತ್ತೆ JDS ಅಂತ. ಆ ಕಾರಣಕ್ಕೆ ಈಗ ಕುಮಾರಸ್ವಾಮಿ ಅವರು ಪ್ರೀತಮ್ ಗೌಡ ನನ್ನ ತಮ್ಮ, ನಾನು ಮಾತಾಡ್ತೇನೆ, ಅವ್ರ ಜೊತೆ ನಾನು ಮಾತಾಡಿ ಬಗೆಹರಿಸ್ಕೊತೀನಿ ಅಂತ ಹೇಳ್ತಾರೆ. ಸೊ ಗೊತ್ತಿಲ್ಲ, ಪ್ರೀತಮ್ ಗೌಡ್ರ ಒಂದು ವೇಳೆ ಆ ತಮ್ಮ ಸೆಂಟಿಮೆಂಟ್ಗೆ ಇವತ್ತು ಅದೇ ಥರ ಟಕ್ಕರ್ ಕೊಟ್ಟಿದ್ದಾರೆ, ಮುಂದೆ ಹೇಳೋಕ್ಕಾಗಲ್ಲ. ಕುಮಾರಸ್ವಾಮಿ ಇವಾಗ ಕೂತ್ಕೊಂಡು ನನ್ನ ತಮ್ಮ ತೆಬ್ಬಿಕೊಂಡು ಇದು ಮಾಡಿ ಕಳೆದ ಬಾರಿ ಶಿವರಾಮನಿಗೆ ಹೋಗಿ ನಿಂಬೆಹಣ್ಣು ಇಟ್ಟು ಬಂದರು ಯಾರು ರೇವಣ್ಣವರು. ಈ ಬಾರಿ ಪ್ರೀತಮ್ ಗೌಡ್ರ ಮನೆಗೆ ಹೋಗಿ ನಿಂಬೆಹಣ್ಣು ಇಟ್ಟರು ಕೂಡ ಅದರಲ್ಲೇನು ಅಚ್ಚರಿ ಪಡಬೇಕಾಗಿಲ್ಲ. ನೋಡುವ ವೀಕ್ಷಕರೇ ಏನಾಗುತ್ತೆ ಅಂತ. ಪ್ರೀತಮ್ ಗೌಡರು ಅಂತಿಮವಾಗಿ ನಾನೇ ಕ್ಯಾಂಡಿಡೇಟ್ ಅಂತ ಹೇಳ್ಕೊಂತಿರ್ತಿದ್ದಾರೆ, ಅಥವಾ ಅವ್ರ ಅನಿಸಿಕೆ ಅವ್ರ ಕ್ಯಾಂಡಿಡೇಟ್ ಆಗಲ್ಲ MPಗೆ, ಅವರ ಒಬ್ಬ ಆತ್ಮೀಯರೊಬ್ಬರಿದ್ದಾರೆ, ಅವ್ರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ ಅಲ್ಲಿ. ಇನ್ ಕೇಸ್ ಅವ್ರ ಕ್ಯಾಂಡಿಡೇಟ್ ಆದರೂ ಗೆಲ್ತಾರೆ. ಒಂದು ವೇಳೆ JDS candidate ಆಗಿ ಪ್ರೀತಮ್ ಗೌಡರು ಕಾಂಪ್ರಮೈಸ್ ಆಗಲಿಲ್ಲ ಅಥವಾ ಕಾಂಪ್ರಮೈಸ್ ಆದರೆ ಚುನಾವಣೆ ಏನಾಗ್ಬೋದು, ಕಾಂಪ್ರಮೈಸ್ ಆಗಲಿಲ್ಲ ಅಂದರೆ ಚುನಾವಣೆ ಏನಾಗ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.